ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಪ್ರಬಲವಾದಂಥ ಒಂದು ವಾಸ್ತು ದೋಷವುಳ್ಳ ಮನೆಯ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಮಂಗಳೂರಿನ ಹತ್ತಿರ ಇರ್ತಕ್ಕಂಥ ನೀರು ಮಾರ್ಗದಲ್ಲಿರ್ತಕ್ಕಂಥ ಪ್ರಬಲ ವಾಸ್ತು ದೋಷವುಳ್ಳ ಮನೆಯ ವಿಚಾರಗಳು. ಈ ಮನೆಯನ್ನು ಕಟ್ಟಬೇಕಾದ್ರೆ ಆಯದ ಮೇಲೆ ಈ ಮನೆಯನ್ನು ಕಟ್ಟಿಲ್ಲ. ಇನ್ನು ಈ ಮನೆಗೆ ನೈಋತ್ಯ ಭಾಗದಲ್ಲಿ ಅಡುಗೆ ಮನೆಯನ್ನು ಮಾಡಿಕೊಂಡಿದ್ದಾರೆ. ಸೆಲ್ಫ್ ಎಲ್ಲ ನೈಋತ್ಯ ಭಾಗದ ದಕ್ಷಿಣ ಪಶ್ಚಿಮದಲ್ಲಿ ಇದ್ದಾವೆ. ದಕ್ಷಿಣಾಭಿಮುಖವಾಗಿ ನಿಂತ್ಕೊಂಡು ಅಡುಗೆಯನ್ನು ಮಾಡ್ತಾರೆ. ಆಗ್ನೇಯ ಭಾಗದಲ್ಲಿ ಹಾಲ್ ಮಾಡಿಕೊಂಡಿದ್ದಾರೆ. ಆಗ್ನೇಯದಿಂದಲೇ ಅಂದರೆ ಪೂರ್ವ ಆಗ್ನೇಯದ ನೀಚ ಸ್ಥಾನದಿಂದಲೇ ಇವರು ಹೊರಗಡೆ ಹೋಗ್ತಾರೆ. ಸಿಟ್ಔಟ್ ಸಹ ಪೂರ್ವ ಆಗ್ನೇಯದಲ್ಲಿಯೇ ಇದೆ. ಇವರು ಹೋಗಬೇಕಾದರೆ ಪೂರ್ವ ಆಗ್ನೇಯ ದಕ್ಷಿಣ ನೈಋತ್ಯ ತುಂಬ ತಗ್ಗಾಗಿರೋದ್ರಿಂದ ಆ ಭಾಗದಲ್ಲೇ ನೈಋತ್ಯ ಅಭಿಮುಖವಾಗಿ ಮನೆಯಿಂದ ಹೊರಗಡೆ ಹೋಗ್ತಾರೆ. ಇನ್ನು ಈಶಾನ್ಯ ಭಾಗದಲ್ಲಿ ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ಉತ್ತರ ಭಾಗದಲ್ಲೂ ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ವಾಯುವ್ಯ ಭಾಗದಲ್ಲಿ ಮಾತ್ರ ಸ್ನಾನಗೃಹ ಮತ್ತು ಶೌಚಾಲಯವನ್ನು ಮಾಡಿಕೊಂಡಿದ್ದಾರೆ. ಈ ಮನೆಯಲ್ಲಿ ಇನ್ನೊಂದು ನೆಗೆಟಿವ್ ಏನು ಅಂತಂದರೆ, ಉತ್ತರ ಈಶಾನ್ಯದ ಕಡೆ ಸ್ಟೇರ್ ಕೇಸ್, ಮಹಡಿಯ ಮೆಟ್ಟಿಲುಗಳು ಮೇಲೆ ಹೋಗಲಿಕ್ಕೆ ಮಾಡಿಕೊಂಡಿದ್ದಾರೆ. ಅಂದರೆ ಈ ಎಲ್ಲ ಸಮಸ್ಯೆಗಳು ಪರಿಪೂರ್ಣವಾಗಿ ನೆಗೆಟಿವ್ ಆಗಿರೋದ್ರಿಂದ ಈ ಮನೆಗೆ ಯಾವುದೇ ಕಿಟಕಿಗಳಾಗಲಿ ಬಾಗಿಲುಗಳಿಗಾಗಲಿ ಉಚ್ಚ ಸ್ಥಾನದಲ್ಲಿ ಇಲ್ಲದಲೇ ಇರೋದ್ರಿಂದ ದಕ್ಷಿಣ ನೈಋತ್ಯ ಪಶ್ಚಿಮದ ಭಾಗಗಳು ತಗ್ಗಾಗಿದ್ದು ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಈ ಮನೆಯಲ್ಲಿ ಯಾರಿಗೂ ಯಾವುದೇ ರೀತಿಯ ಅಭಿವೃದ್ಧಿಗಳು ಆಗ್ತಾ ಇಲ್ಲ, ನೆಮ್ಮದಿ ಇಲ್ಲ, ಸಾಲಕ್ಕೆ ಒಳಗಾಗ್ತಾ ಇದ್ದಾರೆ. ಯಾವುದೇ ವ್ಯಾಪಾರ ವ್ಯವಹಾರಗಳು ಸಹ ಕೈ ಎತ್ತಾ ಇಲ್ಲ. ಈ ಮನೆಯನ್ನು ಪರಿಶೀಲನೆ ಮಾಡಿದಾಗ ನೋಡಿದರೆ ನನಗೆ ಶಾಕ್ ಆಯಿತು. ಅವರ ಮನೆಯಲ್ಲಿ ದೇವರ ಚಿತ್ರಪಟಗಳನ್ನು ಸಹ ಹಾಲ್ನ ನೈಋತ್ಯ ಅಂದರೆ ದಕ್ಷಿಣದ ನೈಋತ್ಯ ಭಾಗದಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲಿ ದೇವರ ಬಲವೂ ಇಲ್ಲದಂತೆ ಆಗಿದೆ. ಈ ಮನೆಯನ್ನು ಪರಿಶೀಲನೆ ಮಾಡಿ ಆದ ನಂತರ ಈ ಮನೆಯವರಿಗೆ ಆಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ತಿಳಿಸಿದಾಗ ಈ ಮನೆಯ ಮೇಲೆ ಮಾಂತ್ರಿಕ ಕ್ರಿಯೆಗಳು ಸಹ ಆಗ್ತಾಯಿದೆ. ಒಂದಲ್ಲ ಒಂದು ನೆಗೆಟಿವ್ ಇನ್ಸಿಡೆಂಟ್ ಆಗ್ತಾಯಿದೆ. ಮನೆಯ ಯಜಮಾನರಿಗೆ ಅಥವಾ ಮನೆಯ ಯಜಮಾನಿಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗ್ತಾಯಿದೆ. ಹಾಗಾಗಿ ಈ ಮನೆಯನ್ನು ಪರಿಶೀಲನೆ ಮಾಡಿದಂಥ ನಂತರ ಈ ಮನೆಯವರಿಗೆ ಸೂಕ್ತ ಸಲಹೆ ಮಾರ್ಗದರ್ಶನಗಳನ್ನು ತಿಳಿಸಿದ್ದೇನೆ. ತಗ್ಗಾಗಿರೋ ಸ್ಥಳಗಳನ್ನೆಲ್ಲ ಎತ್ತರ ಮಾಡಿಕೊಳ್ಳಿಕ್ಕೆ ಸಲಹೆಯನ್ನು ತಿಳಿಸಿ, ಆಗ್ನೇಯದಲ್ಲಿ ಅಡುಗೆ ಮನೆ ಮಾಡ್ಕೊಳ್ಳಿ, ನೈಋತ್ಯ ಭಾಗದಲ್ಲಿ ಈಶಾನ್ಯದಲ್ಲಿ ಇರ್ತಕ್ಕಂಥ ಬೆಡ್ರೂಮ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ಇಲ್ಲಿ ಈಶಾನ್ಯ ಭಾಗದಲ್ಲಿ ಬೆಡ್ರೂಮ್ ಬಂದ ಮೇಲೆ ಇವರಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೊಡೆತ ಬಿದ್ದಿದೆ, ಹಣಕಾಸಿನ ಸಮಸ್ಯೆಗೆ ಹೊಡೆತ ಬಿದ್ದಿದೆ, ಸಾಲದ ಸಮಸ್ಯೆಗೆ ಒಳಗಾಗಿದ್ದಾರೆ. ಯಾವಾಗ ಪೂರ್ವ ಈಶಾನ್ಯ ಉತ್ತರದ ನಡಿಗೆ ಬಂದಾಯಿತೋ ಅವರಿಗೆ ಈ ಮನೆಯವರಿಗೆ ಹೆಚ್ಚಿನ ರೀತಿಯ ಸಮಸ್ಯೆಗಳು ಒಂದರ ಮೇಲೊಂದು ಬರ್ತಾಯಿತ್ತು. ಹಾಗಾಗಿ ಈ ಮನೆಯನ್ನು ಪರಿಶೀಲನೆ ಮಾಡಿ ವಾಯುವ್ಯದಲ್ಲಿರ್ತಕ್ಕಂಥ ಟಾಯ್ಲೆಟ್ ರೂಮ್ ಒಂದು ಈ ಮನೆಯಲ್ಲಿ ಸರಿಯಾಗಿದೆ. ಉತ್ತರದ ಬೆಡ್ರೂಮ್ ಸಹ ಅಷ್ಟೊಂದು ಉತ್ತಮ ಅಲ್ಲ. ಈಶಾನ್ಯ ಭಾಗದಲ್ಲಿರ್ತಕ್ಕಂಥ ಬೆಡ್ರೂಮನ್ನು ಬದಲಾವಣೆ ಮಾಡಿಕೊಂಡು ಸಾಧ್ಯ ಆದರೆ ಉತ್ತರ ಈಶಾನ್ಯದ ಬಾಗಿಲನ್ನು ಇಟ್ಕೊಂಬೋದು ಅಥವಾ ಪೂರ್ವ ಈಶಾನ್ಯದ ಬಾಗಿಲನ್ನು ಇಟ್ಟುಕೊಂಡು ತಿರುಗಾಡಲಿಕ್ಕೆ ಇವ್ರಿಗೆ ಸಲಹೆಯನ್ನು ತಿಳಿಸಿದ್ದೆ. ನಾವು ಯಾವುದೇ ಒಂದು ಮನೆ ಕಟ್ಟತಕ್ಕಂಥ ಒಂದು ಸಂದರ್ಭದಲ್ಲಿ ಸರಿಯಾದ ಮಾರ್ಗದರ್ಶನಗಳು ಸಿಗದೇ ಹೋದರೆ ಆ ಮನೆಯನ್ನು ಕಟ್ಟಬೇಕಾದ್ರೆ ಆ ಮನೆಯಲ್ಲಿ ಒಂದು ಬಾಗಿಲು ತಪ್ಪಾದರೂ ಸಹ ಆ ಮನೆಯ ಇತರೆ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ, ಏರುಪೇರುಗಳಿಗೆ ಕಾರಣ ಆಗುತ್ತೆ. ಆ ಮನೆಯನ್ನು ಕಟ್ಟೋದಕ್ಕೆ ಮುಂಚೆ ಸರಿಯಾದ ಸಲಹೆಯನ್ನು ತಿಳ್ಕೊಂಡು ಸರಿಯಾದ ಪ್ಲ್ಯಾನನ್ನು ಮಾಡಿಸ್ಕೊಂಡು ಆಯದ ಪ್ರಕಾರ ಕಟ್ಕೊಂಡಾಗ ಇಂತಹ ಸಮಸ್ಯೆಗಳು ಬರೋದಿಲ್ಲ. ವೀಕ್ಷಕರೇ, ಗಾದೆಯೇ ಇದೆ, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತೇಳಿ. ಯಾರೇ ಆಗಲಿ ದುಡುಕಿನ ನಿರ್ಧಾರದಿಂದ ಅಥವಾ ಅವಸರದ ನಿರ್ಧಾರದಿಂದ ಮನೆ ಕಟ್ಟಲಿಕ್ಕೆ ಹೋಗಬೇಡಿ. ಒಂದೆರಡು ಮೂರು ಕಡೆ ಸರಿಯಾದ ಮಾಹಿತಿಯನ್ನು ವಾಸ್ತು ಮತ್ತು ಜ್ಯೋತಿಷ್ಯ ಗೊತ್ತಿರ್ತವರಿಂದ ತಿಳ್ಕೊಂಡು ಮನೆ ಕಟ್ಟೋದು ತುಂಬ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.